ಅಭಯ ಸೇವಾ ಫೌಂಡೇಶನ್ ನಾನು ಸಂಸ್ಥಾಪಕ ಅಧ್ಯಕ್ಷನಾಗಿ ಈ ವರ್ಷದ ನಮ್ಮ ಒಂದಿಷ್ಟು ಒಂದು ವರ್ಷದ ಕಾರ್ಯಕ್ರಮಗಳನ್ನು ನಾವೆಲ್ಲ ಸಿದ್ಧಪಡಿಸ್ಕೊಂಡಿದ್ದೀವಿ, ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಇವಾಗಲೇ ನಮಗೆ ವಿಜಯನಗರದ ಬಂಟರ ಭವನದಲ್ಲಿ ನಾವು ನವೆಂಬರ್ ಎಂಟನೇ ತಾರೀಕು ಒಂದು ಸೇವಾ ಸಂಕಲ್ಪ ಕಾರ್ಯಕ್ರಮದ ಒಂದು ಚಾಲನೆ ಕೊಡ್ತಾ ಇದ್ದೀವಿ. ಆ ದಿವಸ ವರಸಿದ್ಧಿ ವಿನಾಯಕನಿಗೆ ಪೂಜೆ ಮಾಡಿ ವಿಜಯನಗರದ ಸುತ್ತಮುತ್ತ ಒಂದಿಷ್ಟು ಸಮಾಜಕ್ಕೆ ಅರಿವು ಮೂಡಿಸುವಂಥ ಬೀದಿ ನಾಟಕಗಳನ್ನು ಮಾಡಿಕೊಂಡು ಹಾಗೂ ಕುಣಿತದ ಭಜನೆ ಮುಖಾಂತರ ಸಂಕಲ್ಪವನ್ನು ಮಾಡ್ತಾಯಿದ್ದೀವಿ. ಹಿರಿಯರ ಮುಖಾಂತರ ಸಂಕಲ್ಪವನ್ನು ಮಾಡಿ ಆ ದಿವಸ ನಾವೊಂದು ಚಾಲನೆಯನ್ನು ಕೊಟ್ಟು ಹಾಗೆ ಸಾಮೂಹಿಕ ಅನ್ನಪ್ರಸಾದ ವಿತರಣೆ ಕಾರ್ಯಕ್ರಮ ಆ ದಿವಸ ನೆರವೇರ್ತದೆ. ಅದೇ ರೀತಿಯಲ್ಲಿ ಡಿಸೆಂಬರ್ ಹದಿಮೂರನೇ ತಾರೀಕು ರಾಜಾಜಿನಗರ ಸುತ್ತಮುತ್ತ ಒಂದಿಷ್ಟು ಈ ಬೀದಿ ನಾಟಕ ಅಂದರೆ ನಿಮಗೆ ಟ್ರಾಫಿಕ್ನ ರೂಲ್ಸ್ಗಳ ಬಗ್ಗೆ, ಹೆಲ್ಮೆಟಿನ ಬಗ್ಗೆ, ಅದರ ಮಹತ್ವದ ಬಗ್ಗೆ ಅರಿವು ಮೂಡಿಸುವಂಥದ್ದು ಹಾಗೂ ಅನೇಕ ಸಾಮಾಜಿಕಕ್ಕೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಯುವ ಪೀಳಿಗೆಗಳನ್ನು ಇವ ಮುಂದಿನ ದಿನಗಳಲ್ಲಿ ಉತ್ತಮ ಒಳ್ಳೆಯ ದಾರಿಯತ್ತ ನಡೆಯುವಂಥ ಒಂದಿಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನು ಬೀದಿ ನಾಟಕದ ಮುಖಾಂತರ ಆ ದಿವಸ ನಾವು ರಾಜಾಜಿನಗರ ಭಾಗದಲ್ಲಿ ಮಾಡಲಿದ್ದೇವೆ. ಅದೇ ರೀತಿಯಲ್ಲಿ ಹತ್ತೊಂಬತ್ತನೇ ತಾರೀಕು ನಮ್ಮ ಅಭಯ ಫೌಂಡೇಶನ್ದ ಎಲ್ಲ ಸದಸ್ಯರು ಒಟ್ಟುಗೂಡಿ ಒಂದು ಪೂಜೆ ಮಾಡೋ ಮುಖಾಂತರ, ಹೋಮವನ್ನು ಮಾಡೋ ಮುಖಾಂತರ ಆ ದಿವಸ ಸಂಕಲ್ಪ ಆಗ್ತೀವಿ. ನಾವು ಕಂಕಣವನ್ನು ಕಟ್ಟಿ ಈ ದೇಶ ಸೇವೆಗೆ, ರಾಜ್ಯ ಸೇವೆಗೆ ಕಂಕಣಬದ್ಧರಾಗಿದ್ದೀವಿ ಅಂತ ಆ ಒಂದು ಸಮಾಜಕ್ಕೆ ತೋರಿಸುವ ಒಂದು ವಿಚಾರವಾಗಿ ಆ ದಿವಸ ನಾವೆಲ್ಲ ಒಂದು ಕಂಕಣವನ್ನು ಕಟ್ಟುವ ಮುಖಾಂತರ ಹತ್ತೊಂಬತ್ತನೇ ತಾರೀಕು ಕಂಕಣವನ್ನು ಕಟ್ಟಿ ಹಿರಿಯರಿಂದ ಪ್ರವ ಒಂದು ಹಿತವಚನದ ವಾಕ್ಯಗಳು, ಮಾತುಗಳು ಬರುವಂಥದ್ದು ಒಂದು ಹಿರಿಯರ ಭಾಷಣ ಇರ್ತದೆ. ಅದೇ ರೀತಿಯಲ್ಲಿ ಇಪ್ಪತ್ತನೇ ತಾರೀಕು ಸಾಯಂಕಾಲ ನಮ್ಮ ಕರ್ನಾಟಕ ರಾಜ್ಯದ ವರ್ಲ್ಡ್ ರೆಕಾರ್ಡ್ ಮಾಡಿದಂಥ ಭರತನಾಟ್ಯ ಪ್ರತಿಭೆ ಅವರ ಭರತನಾಟ್ಯ ಇರ್ತದೆ. ಹಾಗೂ ಹುಲಿವೇಷದ ಕೆಲವು ತುಣುಕುಗಳು, ಊದು ಪೂಜೆ ಅಂತೀವಿ, ಆ ಪೂಜೆ ಪೂಜೆ ಇರ್ತದೆ. ಹಾಗೆಯೇ ಯಕ್ಷಗಾನ ಕಾರ್ಯಕ್ರಮವೂ ಆ ದಿವಸ ಇರ್ತದೆ. ಅದೇ ರೀತಿಯಲ್ಲಿ ಇಪ್ಪತ್ತೊಂದನೇ ತಾರೀಕು ನಿಮಗೆ ಬೆಳಿಗ್ಗೆ ಪ್ರಾರಂಭ ಆದರೆ ಏಳು ಗಂಟೆಗೆ ರಾತ್ರಿ ಹನ್ನೊಂದು ಗಂಟೆ ತನಕ ಕಂಟಿನ್ಯೂ ಆಗಿ ಸಾಮಾಜಿಕವಾಗಿ ಸೇವಾ ಕಾರ್ಯಕ್ರಮ, ಹಾಗೆ ಆರೋಗ್ಯ ತಪಾಸಣಾ ಕಾರ್ಯಕ್ರಮಗಳಿರ್ಬೋದು, ಕಲಾ ಕರ್ನಾಟಕದ ಕಲಾ ವೈಭವವನ್ನು ಆ ದಿವಸ ವೇದಿಕೆ ಮೇಲೆ ತೋರಿಸ್ತಾ ಇದ್ದೀವಿ. ಅನೇಕ ಕಲೆ ಕಲಾ ತಂಡಗಳು ಆ ದಿವಸ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸೇವಾ ಜಾಥಾ ಇರುತ್ತೆ. ತಮಗೆ ಕೆಲವು ಫಲಕಗಳನ್ನು ನಮ್ಮ ಸೇವಾ ಫೌಂಡೇಶನ್ ಮತ್ತು ನಾಗರಿಕರು ಹಿಡಿದು ಸಮಾಜ ಉತ್ತಮ ರೀತಿಯಲ್ಲಿ ದಾರಿಯಲ್ಲಿ ನಡೆಯೋದಕ್ಕೋಸ್ಕರ ಒಂದು ಕೆಲವೊಂದು ಶ್ಲೋಕಗಳನ್ನು ನಾವು ಬಂಟಿಂಗ್ಸ್ ಮುಖಾಂತರ, ಪ್ಲೇ ಕಾರ್ಡ್ಗಳ ಮುಖಾಂತರ ಹಿಡ್ಕೊಂಡು ಸ್ವಾಮೀಜಿಗಳು, ಹಿರಿಯರು, ಗುರುವನ್ನು ಒಟ್ಟುಗೂಡಿಸ್ಕೊಂಡು ನಾವು ದಿವಸ ಸೇವಾ ಜಾಥಾ ಕಾರ್ಯಕ್ರಮ ಇರ್ತದೆ. ಸಾಯಂಕಾಲ ನಿಮ್ಮ ಕಲಾ ವೈಭವ ತಂಡದ ಜೊತೆಯಲ್ಲಿ ಪಂಜಿನ ಮೆರವಣಿಗೆ ಮುಖಾಂತರ, ಭಜನಾ ತಂಡದ ಮುಖಾಂತರ ಹಾಗೂ ವೀರಗಾಸೆ ಕಲಾ ತಂಡಗಳ ಮುಖಾಂತರ ವೈಭವಯುತವಾಗಿ ಮೆರವಣಿಗೆ ಇರ್ತದೆ. ರಾಜಾಜಿನ ಮುಖಾಂತರ ಕತ್ತಲೆಯಿಂದ ಬೆಳಕಿನೆಡೆಗೆ ಏನು ಪಂಜಿನ ಮುಖಾಂತರ ಒಂದು ಸಮಾಜಕ್ಕೆ, ಈ ರಾಜ್ಯಕ್ಕೆ, ಈ ಈ ಊರಿಗೆ ಒಳ್ಳೆಯದಾಗಲಿ, ಈ ರಾಜಾಜಿನಗರ ರಾಜಾಜಿನಗರ ಉತ್ತಮ ಒಂದು ಆರೋಗ್ಯಕರವಾಗಿ ಆ ಊರು ಯಾವಾಗಲೂ ಸಂತೋಷ ಸಂತೋಷ ಎಲ್ಲರೂ ಚೆನ್ನಾಗಿರಲಿ ಅಂತ, ವೈಭವಯುತವಾಗಿ ಸಂತೋಷವಾಗಿರಲಿ ಅಂತ ಆ ದಿವಸ ಒಂದು ಪಂಜಿನ ಮೆರವಣಿಗೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಆ ದಿವಸ ನಿಮಗೆ ಕನ್ನಡಕ ವಿತರಣಾ ಕಾರ್ಯಕ್ರಮಗಳು ಹಾಗೂ ಆರೋಗ್ಯ ತಪಾಸಣಾ ಶಿಬಿರಗಳು, ಅಶಕ್ತರಿಗೆ ವಸ್ತ್ರಗಳನ್ನು ಕೊಡುವಂಥದ್ದು, ಮಕ್ಕಳಿಗೆ ಪುಸ್ತಕ ಕೊಡುವಂಥದ್ದು, ಬ್ಯಾಗ್ ಕೊಡುವಂಥದ್ದು ಹಾಗೂ ನವ ದುರ್ಗೆಯರನ್ನು ಆ ದಿವಸ ಆಹ್ವಾನ ಮಾಡಿ ಧಾರ್ಮಿಕ ಕಾರ್ಯಕ್ರಮ ಒಂಬೈನೂರ ತೊಂಬತ್ತೊಂಬತ್ತು ಮಾತೆಯರಿಂದ ನಾವು ಅವರಿಗೆ ಅರಿಶಿನ ಕುಂಕುಮ ಕೊಡುವ ಮುಖಾಂತರ ಹಾಗೂ ಅವರ ಮುಖಾಂತರ ನಾವು ದುರ್ಗೆಯರನ್ನ ಪೂಜೆ ಮಾಡಿಸಿ, ಅವ್ರ ಮುಖಾಂತರ ಪೂಜೆ ಮಾಡಿಸಿ ನಮ್ಮ ಪುರುಷರು ಪಂಜುಗಳ ಬೆಳಕನ್ನು ದೇವಿಗೆ ತೋರಿಸುವ ಮುಖಾಂತರ ನಮ್ಮ ದುರ್ಗೆಯರಿಗೆ ಆ ದಿವಸ ಸಾರ್ವಜನಿಕ ದುರ್ಗಾ ದೀಪ ನಮಸ್ಕಾರ ಕಾರ್ಯಕ್ರಮ ಇರ್ತದೆ. ಅನೇಕ ಗಣ್ಯಾತಿ ಗಣ್ಯರು ಆ ದಿವಸ ನಮ್ಮ ವೇದಿಕೆಯಲ್ಲಿ ನಮ್ಮ ಜೊತೆಯಲ್ಲಿರ್ತಾರೆ. ಎಲ್ಲ ನಾಗರಿಕರು ಈ ಕಾರ್ಯಕ್ರಮ ಸದುಪಯೋಗ ಮಾಡ್ಕೋಬೇಕು. ಹಾಗೆ ನಾವು ಈ ರಾಜಾಜಿನಗರ ಕಾರ್ಯಕ್ರಮದ ಮುನ್ಸೂಚನೆ ಮುನ್ ಮುಂದಾಗಿ ನಾವು ಸರ್ಕಾರಿ ಶಾಲೆಗಳಿಗೆ ತೆರಳಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಅವರಿಗೆ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಏನು ಅನಾನುಕೂಲತೆ ಇದೆ, ಅದರ ಜೊತೆಯಲ್ಲಿ ಅವರಿಗೆ ದೃಷ್ಟಿದೋಷ ಏನಾದರೂ ಇದ್ದರೆ ಅವರ ಕಣ್ಣನ್ನು ಪರೀಕ್ಷೆ ಮಾಡಿ ಅವರಿಗೆ ಕನ್ನಡಕ ಉಚಿತವಾಗಿ ಕನ್ನಡಕ ಕೊಡುವಂಥ ಕಾರ್ಯಕ್ರಮಗಳು ರಾಜಾಜಿನಗರ ಸುತ್ತಮುತ್ತ ಆ ಕಾರ್ಯಕ್ರಮವು ಮುಂದಿನ ನಡೀತಾನೇ ಇರುತ್ತೆ. ಕಾರ್ಯಕ್ರಮದ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಜನರಿಗೆ ಕನ್ನಡಕ ಕಾರ್ಯಕ್ರಮಗಳನ್ನು ಕೊಡುವುದು, ಉಚಿತ ಚಿಕಿತ್ಸೆ ಕಾರ್ಯಕ್ರಮ ಕೊಡುವಂಥದ್ದು. ಮುಖ್ಯವಾಗಿ ಬೆಳಿಗ್ಗೆ ಅನ್ನದಾಸೋಹ ಸ್ಟಾರ್ಟ್ ಆದರೆ ನಿಮಗೆ ರಾತ್ರಿ ಹನ್ನೊಂದು ಗಂಟೆವರೆಗೂ ತದೇಕವಾಗಿ ಅನ್ನದಾಸೋಹ ಕಾರ್ಯಕ್ರಮವು ನಡೀತದೆ. ಸ್ವಾಮೀಜಿಯವರು ಆ ದಿವಸ ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲ ಆ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಸೇವೆಯನ್ನು ಈ ಕಾರ್ಯಕ್ರಮ ಮುಖಾಂತರ ಮಾಡಿ, ಅದೇ ಜೊತೆಯಲ್ಲಿ ಒಂದಿಷ್ಟು ಫಲಾನುಭವಿಗಳು ಈ ಕಾರ್ಯಕ್ರಮದ ಸದುಪಯೋಗವನ್ನು ಮಾಡಿಕೊಂಡು ತಾವು ಈ ಸಮಾಜಕ್ಕೆ ತಮ್ಮ ಶಕ್ತಿಯನ್ನು ಒಟ್ಟಾಗಿ ಈ ಅಭಯ ಸೇವಾ ಫೌಂಡೇಶನ್ ಮುಖಾಂತರ ಒಂದಿಷ್ಟು ಮಾಡಿ ತೋರಿಸುವುದರ ಮುಖಾಂತರ ಸಮಾಜದ ಸೇವೆಯನ್ನು ಮಾಡೋಣ. ನಾವೆಲ್ಲ ಒಟ್ಟಾಗಿ ಈ ಸಮಾಜವನ್ನು ಕಟ್ಟೋಣ. ನಾನು ಚಿರಋಣಿಯಾಗಿದ್ದೀನಿ. ಯಾವತ್ತು ನಿಮ್ಮ ಜೊತೆಯಲ್ಲಿ ನಾನು ಯಾವಾಗಲೂ ಸದಾ ನಿಮ್ಮ ಸೇವೆ ಮಾಡಲಿಕ್ಕೆ ನಾನು ಸಿದ್ಧನಿದ್ದೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.